ಆಮೇಲೆ ಬೇ ಎಲ್ಲ ವರ್ಗದ ರಿಸರ್ವೇಶನ್ ಹುದ್ದೆಗಳನ್ನ ತೆಗೆದುಕೊಳ್ಳಿ.
ಸರ್, ಅದು ರವಿ ಅವರ ಒಂದ್ ನಿಮಿಷ ಸರ್, ಸನ್ಮಾನ್ಯ ಅದೇ ರವಿ ಅವ್ರ ಒಂದ್ ನಿಮಿಷ. ನೀವು ಕೇಂದ್ರ ಸರ್ಕಾರದಿಂದ ಈಗ ಈಗ ನೀವು ಸೆನ್ಸಸ್ ಅನ್ನು ಮಾಡ್ತಾ ಇದೀರಿ.
ಅಲ್ಲ, ನೀವು ಆಮೇಲೆ ಮಾತಾಡಿ
ಆ ಸೆನ್ಸಸ್ ನಲ್ಲಿ ಬರೀ
ಪಾಟೀಲ್ರೇ
ಪಾಟೀಲ್ರೆ.
ಕೌಂಟ್ ಮಾಡ್ತಾ ಇದೀರಿ.
ಪಾಟೀಲ್ರೆ ಪಾಟೀಲ್ರೆ ನಾನು ನಿಮಗಿಂತ ಪಾಟೀಲ್ರೆ
ನಿಮಗೆ ತಾಕತ್ತಿದ್ರೆ, ನಿಮ್ ಕಡೆ ತಾಕತ್ತಿದ್ರೆ ನಿಮ್ಮ ಪಕ್ಷಕ್ಕೆ ಹೇಳಿ,
ಪಾಟೀಲ್ರೇ
ನಿಮ್ಮ
ಅಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಆ ಒಂದು ಸೆನ್ಸಸ್ ನಲ್ಲಿ ಇನ್ಕ್ಲೂಡ್ ಮಾಡಕ್ ಹೇಳಿ ನೋಡೋಣ.
ಸಭಾಪತಿಗಳೇ, ಅಲ್ಲ ನೀವು ಮನ್
ಬರೇ ಹೆಡ್ ಕೌಂಟ್ ಮಾಡೋರು
ಪಾಟೀಲ್ರೇ
ನೀವು ಮಂತ್ರಿಗಳಿದ್ದೀರಾ, ತರಿಸ್ಕೊಳ್ಳಿ.
ನೀವು. ಇಷ್ಟಿದೆ ಇಷ್ಟಿದೆ ಅಂಕಿ ಸಂಖ್ಯೆ ಅಷ್ಟೇ.
ಅಲ್ಲ ನೀವು ಆಮೇಲೆ ಅಲ್ಲ ಆಮೇಲೆ
ನಿಮ್ಮಿಂದ ಅದರಿಂದ ಏನ್ ಪ್ರಯೋಜನ ಆಗುದಿಲ್ಲ.
ಪಾಟೀಲ್ರೇ
ಬರೀ ಈ ಜಾತಿಯವರು ಇಷ್ಟಿದ್ರು, ಈ ಜಾತಿಯವರು ಮಾಡಕ್ ಹೇಳಿ ನೋಡೋಣ.
ತರಿಸ್ಕೊಳ್ಳಿ. ಎಂ ಬಿ ಪಾಟೀಲ್ರೆ, ನೀವು ಸೀನಿಯರ್ ಇದ್ದೀರಾ.
ಎಂ ಬಿ ಪಾಟೀಲ್ರೇ
ಅಲ್ಲ, ಇದು ಉತ್ತರನ?
ನಿಮ್ಮ ಸೆನ್ಸಸ್ ನಲ್ಲಿ ಇನ್ಕ್ಲೂಡ್ ಮಾಡಕ್ ಹೇಳಿ.
ಎಂ ಬಿ ಪಾಟೀಲ್ರೇ ಕುತ್ಕೊಳ್ಳಿ.
ಸಭಾಪತಿಗಳೇ, ನಾನು ಎಂ ಬಿ ಪಾಟೀಲ್ ಪ್ರಶ್ನೆ ಒಂದರೆ ಕೇಶವ ಪ್ರಸಾದ್ ರೇ, ನಾನು ಎಂ ಬಿ ಪಾಟೀಲ್ ರೀ ಪ್ರಶ್ನೆ ಕೇಳ್ತೇನೆ.
ಕೇಶವ ಪ್ರಸಾದ್
ನಾನು ಈ ವಿಚಾರ ಈ ವಿಚಾರವನ್ನು ಹೇಳಿದ್ದಕ್ಕೆ ನೀವು ಕೇಂದ್ರ ಸರ್ಕಾರದಲ್ಲಿ ಹಿಂಗೆ ತಂದ್ಬಿಡಿ, ಇದು ಉತ್ತರನಾ? ನೀವ್ ಹೇಳಿ, ಇದು ಉತ್ತರನಾ?
ನೀವು ಹೇಳಿ,
ಇದು ಉತ್ತರನಾ?
ನೀವು ಹೇಳಿ, ಮಾತಾಡಿ ಮಾತಾಡಿ ಇವರೇ
ಹೌದಪ್ಪ ಅಂದ್ರೆ ನಮ್ ಕಡೆ ಕೊಡಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರಾ?
ಮಾತಾಡಿ. ಶ್ರೀನಿವಾಸ್
ಇದು ಉತ್ತರನ ಎಂ ಬಿ ಪಾಟೀಲ್ರದ್ದು?
ನೀವು
ಮಾತಾಡಿ ಮಾತಾಡಿ.
ಮೀಸಲಾತಿ ಬೇಕು, ಇದು ಕರೆಕ್ಟ್ವೇ?
ನೀವು ನರೇಂದ್ರ ಮೋದಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ ಅಂತ ಹೇಳಿದ್ರೆ ಅವಾಗ ಎಲ್ಲಿ ಹೋಗಿತ್ತು?
ನ್ಯಾಯ ಇದೆ, ಆದ್ರೆ ಕೇಂದ್ರದಲ್ಲಿ ಯಾಕೆ
ನರೇಂದ್ರ ಮೋದಿ ಅವ್ರಿಗೆ
ಅದಕ್ಕೆ
ಸಾಮಾಜಿಕ ನ್ಯಾಯ ಪಾಲನೆ ಮಾಡಬಾರ್ದು?
ಅಭಿನಂದನೆ ಸಲ್ಲಿಸ್ತೀವಿ ಅಂತ ಹೇಳಿದ್ರಿ.
ಶ್ರೀನಿವಾಸ್ ಕುತ್ಕೊಳ್ಳಿ.
ಅದಕ್ಕೆ ನಂದು ಸರ್ಕಾರದ ಮುಂದೆ ಐದಾರು ಪ್ರಶ್ನೆಗಳಿದೆ.
ಶ್ರೀನಿವಾಸ್
ಮೀಸಲಾತಿಯ ಹುದ್ದೆಗಳೆಷ್ಟು ಕರ್ನಾಟಕ ರಾಜ್ಯದಲ್ಲಿ? ಅದು ಎಲ್ಲ ಇಲಾಖೆಗಳನ್ನ ಸೇರಿಕೊಂಡು ಎಲ್ಲ ಇಲಾಖೆಗಳ ಸೇರಿಕೊಂಡು ಎಷ್ಟು ಮೀಸಲಾತಿ ಹುದ್ದೆಗಳಿದಾವೆ, ಯಾವ್ಯಾವ ಜಾತಿಗಳಿಗೆ ಎಷ್ಟೆಷ್ಟು ಸಿಕ್ಕಿವೆ, ಯಾವ್ಯಾವ ಜಾತಿಗಳಿಗೆ ಎಷ್ಟೆಷ್ಟು ಪ್ರಾತಿನಿಧ್ಯ ಸಿಕ್ಕಿದೆ, ಇದರೆಲ್ಲದರ ಆಧಾರದ ಮೇಲೆ ಯಾವ್ಯಾವ ಜಾತಿಗಳು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಿಂದುಳಿದಿದ್ದಾವೆ ಆ ಒಂದು ಆಧಾರವಾಗಿ ತೆಗೆದುಕೊಂಡು ಆ ಡಾಟಾವನ್ನು ತೆಗೆದುಕೊಂಡು ಸಾಮಾಜಿಕ ನ್ಯಾಯವನ್ನ ಕೊಡಬೇಕಾಗತ್ತೆ.
ಪುಟ್ಟಣ್ಣ ಅವ್ರು ಮಾತಾಡ್ಲಿ ಪುಟ್ಟಣ್ಣ, ಆಮೇಲೆ ಮಾತಾಡಿ.
ಈ ಎಲ್ಲ ಗಮನದಲ್ಲಿ ಇಟ್ಕೊಂಡು
ಪುಟ್ಟಣ್ಣ ಪುಟ್ಟಣ್ಣ ಅವ್ರು ಮಾತಾಡ್ತಾರೆ.
ಪುಟ್ಟಣ,
ಪುಟ್ಟಣ್ಣ
ಈ ಗಮನದಲ್ಲಿಟ್ಕೊಂಡು
ಲಾಸ್ಟ್ ಟೈಮ್ ಕೂಡ ಪುಟ್ಟಣ್ಣಿಂದ ಎಲ್ಲ ಹಾಳಾಗಿದೆ.
ಪುಟ್ಟಣ್ಣ ಅವ್ರು ಮಾತಾಡ್ಲಿಕ್ಕೆ ಬಿಡಿಯಲ್ಲ ಅವ್ರನ್ನ.
ಪುಟ್ಟಣ್ಣ ಕೂತ್ಕೊಳ್ಳಿ, ಪುಟ್ಟಣ್ಣ ಕೂತ್ಕೊಳ್ಳಿ. ಸಭಾಪತಿ ಅವರೇ, ಒಂದ್ ನಿಮಿಷ, ಒಂದ್ ನಿಮಿಷ.
ಹತ್ರ ಸುಮ್ ಸುಮ್ನೆ ಮಾತಾಡಕ್ ಬಿಡ್ರಿ.
ಸಭಾಪತಿ ಅವರೇ,
ನೀವ್ ಬಂದಾಗ
ಪುಟ್ಟಣ್ಣ
ಒಂದ್ ನಿಮಿಷ, ಒಂದ್ ನಿಮಿಷ.
ಮಾತಾಡಿದ್ರಂತೆ, ಮಾತಾಡಕ್ ಬಿಡ್ರಿ.
ನಾನು ಗುಜರಾತಲ್ಲಿ ಏನ್ ಮಾಡೋ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು.
ಸಭಾಪತಿ ಅವರೇ,
ಪುಟ್ಟಣ್ಣ
ಸುಮ್ನೆ
ಸಭಾಪತಿಗಳೇ
ಸಭಾಪತಿ ಅವರೇ, ಕಳೆದ ಬಾರಿ
ಅಲ್ಲ ಮನೆ ಅಧ್ಯಕ್ಷರೇ, ಗುಜರಾತಲ್ಲಿ ಏನ್
ನಾವೇ
ಪುಟ್ಟಣ್ಣನ ಇಡೀ
ಮಾಡವ್ರೆ
ನಿಮ್ಮ ವರದಿ ಏನ್
ಸೆಷನ್ ಹಾಳಾಗಿದೆ.
ಅಂತ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು.
ಹೇಳೋದು ಹೇಳಿ, ಮಾತಾಡಕ್ ಬಿಡ್ರಿ ಮೊದ್ಲು.
ಅವ್ರು ತಿಳುವಳಿಕಸ್ಥರು, ಅವ್ರು ಹೇಳ್ತಾರೆ ಅಂತ ನಾನು ಕೇಳ್ತಾ ಇದ್ದೀನಿ.
ಆಮೇಲೆ ಮಾತಾಡಿ ಪುಟ್ಟಣ್ಣ, ಕುತ್ಕೊಳ್ಳಿ. ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಾಗ ಮಾತಾಡಿ, ಕುತ್ಕೊಳ್ಳಿ ಪುಟ್ಟಣ್ಣ.
ಎದಕ್ ಮಧ್ಯೆ ಮಧ್ಯೆ ಎದ್ದೇಳ್ತೀರಿ?
ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿ,
ಸಭಾಪತಿಗಳೇ
ಸಭಾಪತಿ ಅವರೇ, ಕಳೆದ ಬಾರಿ ಕೂಡ ಪುಟ್ಟಣ್ಣ ಇಡೀ ಸೆಷನ್ ಹಾಲ್.
ಮಾತಾಡ್ಲಿ, ನಾರಾಯಣ ಸ್ವಾಮಿ ಮಾತಾಡ್ಲಿ.
ಗುಜರಾತ್ ಗುಜರಾತ್ನವ್ರನ್ನ ಕರೆದು ಇಲ್ಲಿ ನಿಲ್ಲಿಸಿ ಅವ್ರಿಗೆ ಉತ್ತರ ಕೊಡ್ಸೋಣ.
ಕಳಿಸಿ.
ಇದು ಕರ್ನಾಟಕದ ಇವತ್ತು ನಡೀತಾ ಇರೋದು ಅಲ್ಲಿದ
ಸಾಕು, ಅವ್ರನ್ನೇನು ಕರ್ಕೊಂಡ್ ಬರೋದ್ ಬೇಡ,
ಕುತ್ಕೊಳ್ಳಿ ಕುತ್ಕೊಳ್ಳಿ ನಾರಾಯಣ ಸ್ವಾಮಿ,
ಗುಜರಾತದ್ದಲ್ಲ.
ಕೂತ್ಕೊಂಡ್ ಹೇಳಿ ಸಾಕು.
ಪೀಠ ಅವಕಾಶ ಕೊಟ್ರೆ ಅದನ್ನ ಉತ್ತರ ಕೊಡ್ಸೋಣ.
ನಿಮ್ ಸರ್ಕಾರ ಏನ್ ಮಾಡ್ತಾ ಇದೆ ತರಿಸ್ಕೊಳ್ಳಿ.
ಕುತ್ಕೊಳ್ಳಿ
ಆದ್ರೆ ಇಲ್ಲಿ ನಡೀತಾ ಇರ್ತಕ್ಕಂಥ ಪದೇ ಪದೇ ಎದ್ದು ಈ ರೀತಿ ಮಾಡೋದು ಸರಿಯಲ್ಲ.
ಇಡೀ ದೇಶದ ಯಾವುದೇ ಸರ್ಕಾರದಿಂದ ಸರ್ಕಾರ ಮನಸ್ಸು ಮಾಡಿದ್ರೆ ತರಿಸ್ಕೋಬಹುದು. ಏನ್ ಮಾಡ್ತಾ ಇದೆ ಸರ್ಕಾರ? ಸರ್ಕಾರದಿಂದ ಮನಸ್ಸು ಮಾಡಿದ್ರೆ ತರಿಸ್ಕೋಬಹುದಲ್ಲ ಎಲ್ಲ ಡಾಟಾನ.
ಕೇಳಿದೆ ಅಣ್ಣ, ಒಂಚೂರು ಮಾಹಿತಿಗೋಸ್ಕರ ಕೇಳಿದೆ ಅಣ್ಣ.
ಆಗ್ಲಿ, ಅದೇ ಕೊಡ ಕೊಡ್ಸೋಣ ಮಾಹಿತಿ.
ಪಾಪ ನಿಮ್ಗೆಲ್ಲ ಪೂರ್ತಿ ಎಲ್ಲ ಕೊಟ್ಟಿರ್ತಾರಲ್ಲ ಸರ್ಕಾರ, ತಿಳ್ಕೊಳ್ಳೋಣ ಅಂತ ಕೇಳಿದೆ ನಾನು.
ಪುಟ್ಟಣ್ಣ.
ಆಯ್ತು.